A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ದಿನಾಂಕ ಹತ್ತೊಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀ ಬಸವರಾಜ್ ಸಾವಳಗಿ ವಕೀಲರ ಐವತ್ಮೂರನೆಯ ಹುಟ್ಟುಹಬ್ಬವನ್ನ ಸಂಭ್ರಮದಿಂದ ಆಚರಿಸಲಾಯಿತು. ದೇವರು ಅವರಿಗೆ ಆಯಸ್ಸು ಆರೋಗ್ಯವನ್ನ ಕೊಟ್ಟು ಕಾಪಾಡಬೇಕೆಂದು ಈ ಮೂಲಕ ಹಾರೈಸಲಾಯಿತು. ಈ ಸಂದರ್ಭದಲ್ಲಿ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರು ಆದಂತಹ ಶ್ರೀ ಡಿಜಿ ಬಿರಾದಾರ್ ವಕೀಲರು ಹಾಗೂ IS ಗಾಳಿ ವಕೀಲರು, ಮಾಜಿ ಅಧ್ಯಕ್ಷರು ಸಿಪಿ ಪಾಟೀಲ್ ವಕೀಲರು, ಅಶೋಕ್ ಚಿಕ್ಕೋಡಿ ವಕೀಲರು, ಡಿಕೆ ಯರ್ನಾಳ್ ವಕೀಲರು ಸೇರಿದಂತೆ ಇನ್ನೂ ಹಲವಾರು ವಕೀಲರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ದಮ್ರ ಒಂದ್ ಮಿನಿಟ್ ಸರ್, ಗಡಬಡ್ ಮಾಡ್ಬೇಡ್ರಿ. ಇಲ್ಲ, ಬಂದಿಲ್ಲ ಸರ್, ಬರ್ರಿ. ಹಾ, ಈಗ ಸ್ಟಾರ್ಟ್ ಆಗ್ಯದ, ಇಷ್ಟೊತ್ತಾಗ ಮಾಡಿಲ್ಲ. ಬ್ಯಾಡ್ದಮ್ರಿ, ಇಟ್ಟು ಜಲ್ದಿ ಹಚ್ತೀರಿ. ಚೀರಾಡ್ತಾರಪ್ಪ ಸಿಕ್ಕಾಪಟ್ಟೆ. ಅಮ್ಮ, ಏನ್ರ ಹೇಳು ಒಂದ್ ಎರಡು ಮಾತು.
ಎಲ್ಲಾರು ನಮ್ದು ಇದು ಮಾಡ್ರಿ ಇದು ಅಂತ ಹೇಳಿ.
ಎಷ್ಟನೇ ವರ್ಷದ ಬರ್ತಡೇ ಮಾಮ?
ಐವತ್ಮೂರನೇ ಹುಟ್ಟುಹಬ್ಬ. ಐವತ್ಮೂರನೇ. ಹಾ, ಬಂದ್ ಮಾಡು ವಿಡಿಯೋ, ಇದು ಫೋಟೋ. ಅದು ಟೂ ಹಂಡ್ರೆಡ್ ಇಡ್ರಿ ಮೆಗಾ ಪಿಕ್ಸೆಲ್.